ಹಾಯ್ ಸ್ನೇಹಿತರೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ಫೆಬ್ರವರಿ ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು ಹಾಗೂ ಇಪ್ಪತ್ತೈದರ daily current affairs M C ಕ್ಯೂಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿ. ಈ ಒಂದು ವಿಡಿಯೋಗೆ ತಪ್ಪದೆ ಲೈಕ್ ಅನ್ನು ಕೊಡಿ ಹಾಗೂ ತಪ್ಪದೆ ಈ ಒಂದು ವಿಡಿಯೋನ ನಿಮ್ಮ ಎಲ್ಲ ಸ್ನೇಹಿತರಿಗೆ ಶೇರ್ ಮಾಡಿ. ಓಕೆ, ಇಂದಿನ ಒಂದು ಕರೆಂಟ್ ಅಫೇರ್ಸ್ ವಿಡಿಯೋದ ಫಸ್ಟ್ ಪ್ರಶ್ನೆ ನೋಡೋಕ್ಕಿಂತ ಮುಂಚೆ ನಮ್ಮ smart study circle Instagram page ಅನ್ನ ಇನ್ನೂ ಯಾರಾದರೂ ಫಾಲೋ ಮಾಡಿಲ್ಲ ಅಂದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಲಿಂಕ್ ಅನ್ನ ಕೊಟ್ಟಿರ್ತೇವೆ ನಮ್ಮ ಪೇಜ್ದು, ಅದನ್ನ ಕ್ಲಿಕ್ ಮಾಡಿ ಫಾಲೋ ಮಾಡಿ. ಪ್ರತಿದಿನ ಓಕೆ ಪ್ರತಿ ಕ್ಷಣ ಏನೇನು ನ್ಯೂಸ್ಗಳು ಅಪ್ಡೇಟ್ಸ್ಗಳು ಬರುತ್ತೆ ಅದನ್ನು ಇಮಿಡಿಯೇಟ್ ಆಗಿ ಒಂದು ನಮ್ಮ ಇನ್ಸ್ಟಾಗ್ರಾಮ್ ಅಲ್ಲಿ ಅಪ್ಲೋಡ್ ಮಾಡ್ತೇವೆ. ಇನ್ಸ್ಟಾಗ್ರಾಮ್ ಲಿಂಕ್ ಅನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕೊಟ್ಟಿದ್ದೇವೆ, ಅದನ್ನ ಕ್ಲಿಕ್ ಮಾಡಿ ಫಾಲೋ ಮಾಡಿ. ಆಮೇಲೆ ಇನ್ನೊಂದು ವಿಷಯ ಏನಂದ್ರೆ, ಇದೇ ಫೆಬ್ರವರಿ ಇಪ್ಪತ್ತೇಳರಿಂದ ಮಾರ್ಚ್ ಮೂರರವರೆಗೆ ವಿಧಾನಸೌಧ, ಬೆಂಗಳೂರು ವಿಧಾನಸೌಧ ಆವರಣದಲ್ಲಿ ಈ ಒಂದು ಪುಸ್ತಕ ಮೇಳ ನಡೀತಾ ಇದೆ. ನಾವು ಕೂಡ ಭಾಗವಹಿಸ್ತಾ ಇದ್ದೇವೆ. ಸ್ಮಾರ್ಟ್ ಸ್ಟಡಿ ಸರ್ಕಲ್ ಮಾಸಪತ್ರಿಕೆಗಳು ವಿಧಾನಸೌಧ ಆವರಣದಲ್ಲಿ ಲಭ್ಯ ಇರುತ್ತೆ. ವಿಧಾನಸೌಧ ಆವರಣ ಒಂದು ವಾರ ಸಾರ್ವಜನಿಕರಿಗೆ ಮುಕ್ತ ಆಗಿರುತ್ತೆ. ವಿಧಾನಸೌಧ ನೋಡಬೇಕು ಅನ್ನೋರು ಎಲ್ಲರೂ ಬನ್ರಿ, ವಿಧಾನಸೌಧನ ನೋಡ್ರಿ. ಎಲ್ರಿಗೂ ಅಲೋ ಇದೆ. ಒಳಗಡೆ ಎಲ್ಲ ಒಂದು ವಿಧಾನಸಭೆ ಆಗಿರ್ಬೋದು, ವಿಧಾನ ಪರಿಷತ್ ಎಲ್ಲರನ್ನು ತೋರಿಸ್ತಾರೆ. ಆಮೇಲೆ ಸುತ್ತಮುತ್ತ ಪುಸ್ತಕ ಮಳಿಗೆ ಕೂಡ ಇರುತ್ತೆ, ಅಲ್ಲಿ ಕೂಡ ನೀವು ಭಾಗವಹಿಸಿ ಪುಸ್ತಕಗಳನ್ನ ಖರೀದಿ ಮಾಡಬಹುದು. ನಮ್ದು ಸ್ಟಾಲ್ ಇರುತ್ತೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ದು. ಯಾರಿಗಾದ್ರೂ ಮ್ಯಾಗಝಿನ್ಗಳು ಹಳೇದು ಯಾವ್ದಾದ್ರು ಸಿಕ್ಕಿಲ್ಲ ಅಂದ್ರೆ ಅಲ್ಲಿ ಸಿಗುತ್ತೆ. ಈ ತಿಂಗಳದು ಸಿಗುತ್ತೆ, ಕಳೆದ ತಿಂಗಳದು ಸಿಗುತ್ತೆ, ಎಲ್ಲ ಸಿಗುತ್ತೆ. ಫೆಬ್ರವರಿ ಇಪ್ಪತ್ತೇಳರಿಂದ ಮಾರ್ಚ್ ಮೂರರವರೆಗೆ ಬೆಂಗಳೂರು ವಿಧಾನಸೌಧದಲ್ಲಿ ಎಲ್ರಿಗೂ ಉಚಿತ ಅವಕಾಶ, ಉಚಿತ ಪ್ರವೇಶ ಇರುತ್ತೆ. ಎಲ್ಲರೂ ಬನ್ರಿ. ಓಕೆ, ಮೊದಲ ಪ್ರಶ್ನೆ ನೋಡ್ರಿ. H K U five CoV two ಹೆಸರಿನ ಹೊಸ ಬಾವುಲಿ ಕರೋನಾ ವೈರಸ್ ಅನ್ನ ಯಾವ ದೇಶ ಗುರುತಿಸಿದೆ? ಉತ್ತರ ಆಪ್ಷನ್ ಎರಡು, ಚೀನಾ. ಚೀನಾದ ವುಹಾನ್ ಇನ್ಸ್ಟಿಟ್ಯೂಟ್ ಆಫ್ ವೈರಾಲಜಿಯ ಸಂಶೋಧಕರು ಬಾವಲಿಗಳಲ್ಲಿ ಹೊಸ corona virus H K U five C O V two ಅನ್ನ ಕಂಡುಹಿಡಿದಿದ್ದಾರೆ. ಇದು ಕೋವಿಡ್ ನೈನ್ಟೀನ್ಗೆ ಕಾರಣವಾಗುವ ವೈರಸ್ನಂತೆಯೇ ಜೀವಕೋಶಗಳನ್ನು ಪ್ರವೇಶ ಮಾಡುತ್ತೆ. ಈ ಹೊಸ ಬ್ಯಾಟ್ ಕೊರೋನಾ ವೈರಸ್ ಮುಂದೊಂದು ದಿನ ಮನುಷ್ಯರಿಗೂ ಹರಡುವಂತಹ ಸಾಧ್ಯತೆಯನ್ನು ಹೆಚ್ಚಿಸಿದೆ ಅಂತ ಚೀನಾದ ಸಂಶೋಕ ಸಂಶೋಧಕರು ಕಂಡುಕೊಂಡಿದ್ದಾರೆ. ಯಾವ ದಿನವನ್ನ ಅಂತಾರಾಷ್ಟ್ರೀಯ ಆಸ್ಪರ್ಜರ್ಸ್ ದಿನ ಎಂದು ಆಚರಿಸಲಾಗುತ್ತದೆ? ಉತ್ತರ ಆಪ್ಷನ್ ಒಂದು, ಫೆಬ್ರವರಿ ಹದಿನೆಂಟು. ಅಂತಾರಾಷ್ಟ್ರೀಯ ಆಸ್ಪರ್ಜರ್ಸ್ ದಿನವನ್ನ ಪ್ರತಿ ವರ್ಷ ಫೆಬ್ರವರಿ ಹದಿನೆಂಟರಂದು ಆಚರಿಸಲಾಗುತ್ತೆ. ಇದನ್ನ ಎರಡ್ ಸಾವಿರದ ಏಳರಲ್ಲಿ ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯು ಅಂಗೀಕಾರ ಮಾಡಿದೆ. ಈ ದಿನದಂದು ವಿಕಲಚೇತನ ವ್ಯಕ್ತಿಗಳ ಸಬಲೀಕರಣಕ್ಕಾಗಿ ರಾಷ್ಟ್ರೀಯ ಸಂಸ್ಥೆ ಅರಿವು ಮೂಡಿಸಲು ಒಂದು ಒಳಗೊಳ್ಳುವಿಕೆಯನ್ನು ಉತ್ತೇಜಿಸಲು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಿದೆ. ಆಸ್ಪರ್ಜರ್ ಸಿಂಡ್ರೋಮ್ ಎಂಬುದು ಸ್ವಲೀನತೆಯ ವ್ಯಾಪ್ತಿಯಲ್ಲಿರುವಂತಹ ನರಗಳ ಬೆಳವಣಿಗೆಯ ಅಸ್ವಸ್ಥತೆಯಾಗಿದ್ದು, ಸಾಮಾಜಿಕ ಸಂವಹನ ಸವಾಲುಗಳು ಮತ್ತು ಗಮನಾರ್ಹ ಭಾಷಾ ವಿಳಂಬವಿಲ್ಲದೆ ಗುರುತಿಸಲ್ಪಡುತ್ತದೆ. ಆಸ್ಪರ್ಜರ್ಸ್ ಹೊಂದಿರುವಂತಹ ವ್ಯಕ್ತಿಗಳು ಸಾಮಾನ್ಯವಾಗಿ ಸರಾಸರಿ ಅಥವಾ ಅದಕ್ಕಿಂತ ಹೆಚ್ಚಿನ ಬುದ್ಧಿಮತ್ತೆಯನ್ನು ಹೊಂದಿರುತ್ತಾರೆ. ಐರನ್ ಡೋಮ್ ಶೈಲಿಯ ಕ್ಷಿಪಣಿ ಡಿಫೈ ರೈಸ್ ಸಿಸ್ಟಮ್ ಅನ್ನ ಯಾವ ದೇಶ ಅಭಿವೃದ್ಧಿಪಡಿಸಿದೆ?
ಉತ್ತರ ಆಪ್ಷನ್ ಎರಡು, ಇಸ್ರೇಲ್. ಅಮೆರಿಕದ ಅಧ್ಯಕ್ಷರು ಇತ್ತೀಚೆಗೆ ಒಂದು ಮಹತ್ವದ ಕಾರ್ಯನಿರ್ವಾಹಕ ಆದೇಶಕ್ಕೆ ಸಹಿ ಹಾಕಿದ್ದಾರೆ ಡೊನಾಲ್ಡ್ ಟ್ರಂಪ್. ಈ ಆದೇಶದ ಮುಖ್ಯ ಉದ್ದೇಶ ಏನಂದ್ರೆ ಬ್ಯಾಲಿಸ್ಟಿಕ್ಸ್, ಹೈಪರ್ಸಾನಿಕ್ ಮತ್ತು ಕ್ರೂಸ್ ಮಾದರಿಯ ಕ್ಷಿಪಣಿಗಳಿಂದ ಅಮೆರಿಕವನ್ನು ರಕ್ಷಿಸಲು ಇಸ್ರೇಲ್ ದೇಶದ ಐರನ್ ಡೋಮ್ ಮಾದರಿಯ ಕ್ಷಿಪಣಿ ರಕ್ಷಣಾ ವ್ಯವಸ್ಥೆಗಳನ್ನು ಅಭಿವೃದ್ಧಿಪಡಿಸಲಾಗುವುದಂತ ಒಂದು ಟ್ರಂಪ್ ಆದೇಶವನ್ನು ಹೊರಡಿಸಿದ್ದಾರೆ. ಐರನ್ ಡೋಮ್ ಅಂದ್ರೇನು? ಐರನ್ ಡೋಮ್ ಎಂ ಡೋಮ್ ಎಂಬುದು ಇಸ್ರೇಲ್ ದೇಶವು ಬಳಸುತ್ತಿರುವಂತಹ ಒಂದು ಅತ್ಯಾಧುನಿಕ ಅಲ್ಪ ಶ್ರೇಣಿಯ ವಾಯು ರಕ್ಷಣಾ ವ್ಯವಸ್ಥೆಯಾಗಿದೆ. ಇದನ್ನು ರಾಫೆಲ್ ಅಡ್ವಾನ್ಸ್ಡ್ ಡಿಫೆನ್ಸ್ ಸಿಸ್ಟಮ್ ಮತ್ತು ಇಸ್ರೇಲ್ ಏರೋಸ್ಪೇಸ್ ಇಂಡಸ್ಟ್ರೀಸ್ ಸಂಸ್ಥೆಗಳು ಜಂಟಿಯಾಗಿ ಅಭಿವೃದ್ಧಿಪಡಿಸಿವೆ. ಈ ವ್ಯವಸ್ಥೆಯು ಗಾಳಿಯಲ್ಲಿ ಹಾರಾಡುವ ರಾಕೆಟ್ಗಳನ್ನು ನಿಖರವಾಗಿ ಪತ್ತೆ ಹಚ್ಚಿ ಅವುಗಳನ್ನು ನಾಶಪಡಿಸುವಂತಹ ಸಾಮರ್ಥ್ಯವನ್ನು ಹೊಂದಿದೆ. ಇದು ಹಗಲು, ರಾತ್ರಿ ಮತ್ತು ಎಲ್ಲ ರೀತಿಯ ಹವಾಮಾನ ಪರಿಸ್ಥಿತಿಗಳಲ್ಲೂ ಕೂಡ ಪರಿಣಾಮಕಾರಿಯಾಗಿ ಕಾರ್ಯನಿರ್ವಹಿಸುತ್ತದೆ. ಈ ತಂತ್ರಜ್ಞಾನವನ್ನು ಅಮೆರಿಕದಲ್ಲಿಯೂ ಅಳವಡಿಸಿಕೊಳ್ಳುವುದರಿಂದ ಅಮೆರಿಕ ದೇಶದ ರಕ್ಷಣಾ ಸಾಮರ್ಥ್ಯ ಹೆಚ್ಚಾಗಲಿದೆ ಅಂತ ಟ್ರಂಪ್ ಹೇಳಿದ್ದಾರೆ. ಕೈಟ್ ಅಂದರೆ ಕರ್ನಾಟಕ ಇಂಟರ್ನ್ಯಾಷನಲ್ ಎಕ್ಸ್ಪೋ ಕೈಟ್ ಸಮಾವೇಶದ ಮುಖ್ಯ ಉದ್ದೇಶ ಏನು? ಉತ್ತರ ಆಪ್ಷನ್ ಎರಡು, ಕರ್ನಾಟಕ ರಾಜ್ಯದ ಪ್ರವಾಸೋದ್ಯಮವನ್ನು ಜಾಗತಿಕ ಮಟ್ಟಕ್ಕೆ ಪರಿಚಯಿಸುವುದು ಕೈಟ್ ಸಮಾವೇಶದ ಉದ್ದೇಶವಾಗಿದೆ. ಕರ್ನಾಟಕ ಸರ್ಕಾರವು ಫೆಬ್ರವರಿ ಇಪ್ಪತ್ತಾರರಿಂದ ಇಪ್ಪತ್ತೆಂಟರವರೆಗೆ ಬೆಂಗಳೂರಿನಲ್ಲಿ kite two thousand twenty five ಅಥವಾ ಕರ್ನಾಟಕ ಇಂಟರ್ನ್ಯಾಷನಲ್ ಎಕ್ಸ್ಪೋ ಎಂಬ ಅಂತಾರಾಷ್ಟ್ರೀಯ ಪ್ರವಾಸೋದ್ಯಮ ಸಮಾವೇಶವನ್ನು ಕರ್ನಾಟಕ ಸರ್ಕಾರ ಆಯೋಜನೆ ಮಾಡ್ತಾ ಇದೆ. ಈ ಸಮಾವೇಶದ ಒಂದು ಮುಖ್ಯ ಉದ್ದೇಶ ಏನಂದ್ರೆ ಕರ್ನಾಟಕದ ಪ್ರವಾಸೋದ್ಯಮದ ಶಕ್ತಿ ಮತ್ತು ವೈವಿಧ್ಯತೆಯನ್ನು ಜಗತ್ತಿಗೆ ಪರಿಚಯಿಸುವುದಾಗಿದೆ. ಸುಮಾರು ಏಳ್ನೂರ ಐವತ್ತಕ್ಕೂ ಹೆಚ್ಚು ಉದ್ಯಮಿಗಳು, ನೂರಕ್ಕೂ ಹೆಚ್ಚು ಪ್ರದರ್ಶಕರು ಮತ್ತು ಹತ್ತು ಸಾವಿರಕ್ಕೂ ಹೆಚ್ಚು ನೋಂದಾಯಿತ ಪ್ರತಿನಿಧಿಗಳು ಈ ಸಮಾವೇಶದಲ್ಲಿ ಭಾಗವಹಿಸಲಿದ್ದಾರೆ. ಮೂರ್ನೂರ ಐವತ್ತಕ್ಕೂ ಹೆಚ್ಚು ಅಂತಾರಾಜ್ಯ, ನೂರಾರು ಅಂತಾರಾಷ್ಟ್ರೀಯ ಪ್ರವಾಸೋದ್ಯಮಿಗಳು ಭಾಗವಹಿಸಲಿದ್ದಾರೆ. ಕೈಟ್ ಎಕ್ಸ್ಪೋದಲ್ಲಿ ಐದುನೂರಕ್ಕೂ ಹೆಚ್ಚು ಉದ್ಯಮಿಗಳು ಭಾಗವಹಿಸಲಿದ್ದಾರೆ. ಫೆಬ್ರವರಿ ಇಪ್ಪತ್ತಾರರಿಂದ ಎರಡು ದಿನಗಳ ಕಾಲ ಎಕ್ಸ್ಪೋ ನಡೆಯಲಿದೆ. ಈ ಸಮಾವೇಶವು ಕರ್ನಾಟಕದ ಪ್ರವಾಸೋದ್ಯಮದ ವೈವಿಧ್ಯತೆ ಮತ್ತು ಸಾಮರ್ಥ್ಯವನ್ನು ಜಾಗತಿಕ ವೇದಿಕೆಯಲ್ಲಿ ಪ್ರದರ್ಶನ ಮಾಡುವಂತಹ ಗುರಿಯನ್ನ ಹೊಂದಿದೆ. ಈ ಮೂಲಕ ಕರ್ನಾಟಕದ ಪ್ರವಾಸೋದ್ಯಮ ಕ್ಷೇತ್ರವನ್ನು ಜಾಗತಿಕ ಮಟ್ಟದಲ್ಲಿ ಪ್ರೋತ್ಸಾಹಿಸಲು ಮತ್ತು ಪ್ರವಾಸಿಗರನ್ನು ಆಕರ್ಷಿಸಲು ಕರ್ನಾಟಕ ರಾಜ್ಯ ಸರ್ಕಾರ ಪ್ರಯತ್ನ ಮಾಡ್ತಾ ಇದೆ. ಗುಜರಾತಿನ ದ್ವಾರಕಾ ನಗರವನ್ನ ಯಾರು ನಿರ್ಮಿಸಿದರು ಎಂದು ನಂಬಲಾಗಿದೆ? ಇದರ ಉತ್ತರ ಆಪ್ಷನ್ ಎರಡು, ಶ್ರೀಕೃಷ್ಣ. ಭಾರತೀಯ ಪುರಾತತ್ವ ಸರ್ವೇಕ್ಷಣಾಲಯ ಅಥವಾ ಎ ಎಸ್ I ಎರಡು ದಶಕಗಳ ನಂತರ ಮತ್ತೆ ಅರಬ್ಬಿ ಸಮುದ್ರದ ತಳದಲ್ಲಿ ಮುಳುಗಿರುವಂತಹ ನಾಲ್ಕು ವರ್ಷಗಳಷ್ಟು ಹಳೆಯದಾದ ಗುಜರಾತಿನ ದ್ವಾರಕಾ ನಗರದ ರಹಸ್ಯಗಳನ್ನು ಬಿಚ್ಚಿಡಲು ಮುಂದಾಗಿದೆ. ಪ್ರಧಾನಿ ಮೋದಿಯವರು ಇತ್ತೀಚೆಗೆ ಈ ಸ್ಥಳಕ್ಕೆ ಭೇಟಿ ನೀಡಿ ಸಮುದ್ರದಾಳದಲ್ಲಿರುವಂತಹ ದ್ವಾರಕಾ ನಗರದ ದರ್ಶನ ಮಾಡಿದ್ದರು.
ಪುರಾಣಗಳ ಪ್ರಕಾರ ಶ್ರೀಕೃಷ್ಣನು ಮಥುರೆಯಿಂದ ಗುಜರಾತಿಗೆ ವಲಸೆ ಬಂದ ನಂತರ ಈ ನಗರವನ್ನು ನಿರ್ಮಾಣ ಮಾಡಿದ. ಎರಡ್ ಸಾವಿರದ ಐದರಿಂದ ಎರಡ್ ಸಾವಿರದ ಏಳರಲ್ಲಿ ನಡೆದಿರುವಂತಹ ಉತ್ಖನನದಲ್ಲಿ ಹಲವಾರು ಪ್ರಾಚೀನ ಕಲಾಕೃತಿಗಳು ಮತ್ತು ಅವಶೇಷಗಳು ಪತ್ತೆಯಾಗಿದ್ದವು. ಈಗ ಐವರು ತಜ್ಞರ ತಂಡವು ಸಮುದ್ರದಾಳದಲ್ಲಿ ವೈಜ್ಞಾನಿಕ ಅನ್ವೇಷಣೆಗಳು ನಡೆಸುವಂತಹ ಮೂಲಕ ದ್ವಾರಕಾ ನಗರದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಪಡೆಯಲು ಪ್ರಯತ್ನಿಸ್ತಾ ಇದೆ. ಈ ತಂಡದಲ್ಲಿ ಮೂವರು ಮಹಿಳಾ ಪುರಾತತ್ವ ಶಾಸ್ತ್ರಜ್ಞರು ಕೂಡ ಇದ್ದಾರೆ. ಕರ್ನಾಟಕದಲ್ಲಿ ಆಲಿವ್ ರಿಡ್ಲೆ ಆಮೆಗಳ ಅಧ್ಯಯನ ಕೇಂದ್ರವನ್ನ ಎಲ್ಲಿ ಸ್ಥಾಪಿಸಲು ನಿರ್ಧಾರ ಮಾಡಲಾಗಿದೆ? ಉತ್ತರ ಆಪ್ಷನ್ ನಾಲ್ಕು, ಕಾರವಾರದಲ್ಲಿ. ಕಡಲಾಮೆಗಳ ವಿಶೇಷ ಪ್ರಜಾತಿಯಾಗಿರುವಂತಹ ಆಲಿವ್ ರಿಡ್ಲೆ ಆಮೆಗಳು ಕರ್ನಾಟಕ ಕರಾವಳಿಯಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಕಂಡುಬರುವ ಕಾರಣದಿಂದ ಆಲಿವ್ ರಿಡ್ಲೆ ಕಡಲ ಆಮೆಗಳ ರಕ್ಷಣೆಯ ಹಾಗೂ ಅವುಗಳ ಅಧ್ಯಯನದ ತಾಣ ಕಾರವಾರದಲ್ಲಿ ನಿರ್ಮಾಣ ಆಗಲಿದೆ. ಇದಕ್ಕೆ ವಿಶ್ವ ಬ್ಯಾಂಕ್ ನೆರವಿನ ಕೆ ಶೋರ್ ಯೋಜನೆ ಅಡಿ marine mega fauna rescue and rehabilitation centre ಸ್ಥಾಪನೆಗೆ ಕಾರವಾರ ಅರಣ್ಯ ವಿಭಾಗ ಯೋಜಿಸಿದೆ. ಆಲಿವ್ ರಿಡ್ಲೆ ಆಮೆಗಳ ಬಗ್ಗೆ ನೋಡೋದಾದ್ರೆ, ಪ್ರಪಂಚದಲ್ಲಿ ಕಂಡುಬರುವ ಎಲ್ಲ ಸಮುದ್ರ ಆಮೆಗಳಲ್ಲಿ ಇವು ಚಿಕ್ಕ ಗಾತ್ರದವು ಮತ್ತು ಇವು ಹೆಚ್ಚು ಹೇರಳವಾಗಿ ಕಂಡುಬರುತ್ತೆ. ಅದರ ಕ್ಯಾರಾಪೇಸ್ ಅಥವಾ ಶೆಲ್ನ ಆಲಿವ್ ಹಸಿರು ಬಣ್ಣದಿಂದ ಇದು ತನ್ನ ಹೆಸರನ್ನ ಆಲಿವ್ ರಿಡ್ಲೆ ಅಂತ ಪಡೆದುಕೊಂಡಿದೆ. ಅರಿಬಾಡ ಎಂಬ ವಿಶಿಷ್ಟವಾದ ಸಾಮೂಹಿಕ ಗೂಡು ಕಟ್ಟುವಿಕೆಗೆ ಅವು ಹೆಚ್ಚು ಹೆಸರುವಾಸಿಯಾಗಿವೆ. ಅಲ್ಲಿ ಸಾವಿರಾರು ಹೆಣ್ಣುಗಳು ಮೊಟ್ಟೆಗಳನ್ನು ಇಡಲು ಒಂದೇ ಕಡಲ ತೀರದಲ್ಲಿ ಒಟ್ಟಿಗೆ ಸೇರುತ್ತೆ. ಭಾರತದ ಒಡಿಶಾ ಕರಾವಳಿಯು ಆಲಿವ್ ರಿಡ್ಲೆ ಆಮೆಗಳ ಅತಿದೊಡ್ಡ ಸಾಮೂಹಿಕ ಗೂಡು ಕಟ್ಟುವ ತಾಣವಾಗಿದೆ. ಭಾರತದಲ್ಲಿ ಇತರೆ ಸ್ಥಳಗಳು ಯಾವುದು? ಒಡಿಶಾದ ಗಹಿರ್ಮಾತಾ ಬೀಚ್, ಒಡಿಶಾದ ಋಷಿಕುಲ್ಯ ಬೀಚ್ ಮತ್ತು ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳ ಒಂದು ಬೀಚ್ನಲ್ಲಿ ಆಲಿವ್ ರಿಡ್ಲೆ ಆಮೆಗಳು ಗೂಡು ಕಟ್ಟುವಿಕೆಗೆ ಪ್ರತಿ ವರ್ಷ ಬರುತ್ತೆ. ಅರಿಬಾಡ ಅಂದ್ರೇನು? ಆಲಿವ್ ರಿಡ್ಲೆ ಆಮೆಗಳು ಸಾಮೂಹಿಕವಾಗಿ ಸಮುದ್ರ ತೀರಕ್ಕೆ ಬಂದು ಗೂಡನ್ನು ನಿರ್ಮಿಸಿ ಮೊಟ್ಟೆ ಇಡುವ ವಿದ್ಯಮಾನವನ್ನ ಅರಿಬಾಡ ಅಂತ ಕರೀತಾರೆ. ಈ ಒಂದು ಆಲಿವ್ ರಿಡ್ಲೆ ಆಮೆಗಳ ಸಂರಕ್ಷಣಾ ಸ್ಥಿತಿ ಏನಂದ್ರೆ, I U C N ಕೆಂಪು ಪಟ್ಟಿಯಲ್ಲಿ ಇವುಗಳನ್ನ ವಲ್ನರೇಬಲ್ ಅಥವಾ ದುರ್ಬಲ ಅಂತ ವರ್ಗೀಕರಣ ಮಾಡಲಾಗಿದೆ. ವನ್ಯಜೀವಿ ಸಂರಕ್ಷಣಾ ಕಾಯ್ದೆ ಸಾವಿರದ ಒಂಬೈನೂರ ಎಪ್ಪತ್ತೆರಡರ ಶೆಡ್ಯೂಲ್ ಒಂದರಲ್ಲಿ ಈ ಒಂದು ಆಲಿವ್ ರಿಡ್ಲೆ ಆಮೆಗಳನ್ನ ಪಟ್ಟಿ ಮಾಡಲಾಗಿದೆ. ಇದರ ಡೀಟೇಲ್ಸ್ ಅನ್ನ ಇತ್ತೀಚೆಗೆ ಅಂದ್ರೆ ನಿನ್ನೆ, ಓಕೆ ನಿನ್ನೆ ಇದರ ಬಗ್ಗೆ ಇನ್ಸ್ಟಾಗ್ರಾಮ್ ಅಲ್ಲಿ ಆಲ್ರೆಡಿ ಪೋಸ್ಟ್ ಅನ್ನ ಮಾಡಿದ್ದೇವೆ. ಈಗಾಗಲೇ ಹತ್ತು ಸಾವಿರಕ್ಕೂ ಅಧಿಕ ಜನ ಅದನ್ನ ವೀಕ್ಷಣೆ ಮಾಡಿದ್ದಾರೆ. ನೀವು ಕೂಡ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಫಾಲೋ ಮಾಡಿಲ್ಲ ಅಂದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಲಿಂಕ್ ಇದೆ, ಅದನ್ನ ಕ್ಲಿಕ್ ಮಾಡಿ ಡೈರೆಕ್ಟ್ ಆಗಿ ಫಾಲೋ ಮಾಡಿ ಲೇಟೆಸ್ಟ್ ಆಗಿರುವಂತಹ ಅಪ್ಡೇಟ್ಸ್ ಗಳನ್ನ ಇನ್ಸ್ಟಾಗ್ರಾಮ್ ಅಲ್ಲಿ ಪಡ್ಕೊಳ್ಳಿ. ಮುಂದಿನ ಪ್ರಶ್ನೆ ನೋಡಿ, ಮಾರಿಷಸ್ನ ರಾಷ್ಟ್ರೀಯ ದಿನವನ್ನ ಯಾವಾಗ ಆಚರಿಸಲಾಗುತ್ತದೆ?
ಉತ್ತರ ಆಪ್ಷನ್ ಮೂರು, ಮಾರ್ಚ್ ಹನ್ನೆರಡು. ಪ್ರಧಾನಿ ಮೋದಿಯವರು ಮಾರ್ಚ್ ಹನ್ನೊಂದು ಮತ್ತು ಹನ್ನೆರಡರಂದು ಮಾರಿಷಸ್ನ ಐವತ್ತೇಳನೇ ರಾಷ್ಟ್ರೀಯ ದಿನಾಚರಣೆಯ ಮುಖ್ಯ ಅತಿಥಿಯಾಗಿ ಭಾಗವಹಿಸಲಿದ್ದಾರೆ. ಈ ಕುರಿತು ಮಾರಿಷಸ್ನ ಅಧ್ಯಕ್ಷ ನವೀನ್ ರಾಮಗುಲಾಂ ಗುಲಾಂ ತಿಳಿಸಿದ್ದಾರೆ. ಮಾರಿಷಸ್ ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಬ್ರಿಟಿಷರಿಂದ ಸ್ವಾತಂತ್ರ್ಯ ಪಡೆದ ಪ್ರತೀಕವಾಗಿ ವರ್ಷದ ಒಂದು ಮಾರ್ಚ್ ಹನ್ನೆರಡರಂದು ರಾಷ್ಟ್ರೀಯ ದಿನವನ್ನ ಆಚರಿಸಿಕೊಳ್ಳುತ್ತದೆ ಮಾರಿಷಸ್. ಮಾರಿಷಸ್ ಬಗ್ಗೆ ನೋಡೋದಾದರೆ, ಮಾರಿಷಸ್ ಹಿಂದೂ ಮಹಾಸಾಗರದಲ್ಲಿರುವಂತಹ ಒಂದು ಸುಂದರವಾದ ದ್ವೀಪ ರಾಷ್ಟ್ರ. ಇದು ತನ್ನ ಮನಮೋಹಕ ಕಡಲ ತೀರಗಳು, ಸ್ಫಟಿಕ ಸ್ಪಷ್ಟವಾದ ನೀರು, ಹಚ್ಚ ಹಸಿರಿನ ಭೂದೃಶ್ಯಗಳು ಮತ್ತು ವೈವಿಧ್ಯಮಯ ಸಂಸ್ಕೃತಿಗೆ ಹೆಸರುವಾಸಿಯಾಗಿವೆ. ಮಡಗಾಸ್ಕರ್ನ ಪೂರ್ವಕ್ಕೆ ಆಫ್ರಿಕಾದ ಆಗ್ನೇಯ ಕರಾವಳಿಯಲ್ಲಿ ಮಾರಿಷಸ್ ಕಂಡುಬರುತ್ತೆ. ಮಾರಿಷಸ್ನ ರಾಜಧಾನಿ ಪೋರ್ಟ್ ಲೂಯಿಸ್. ಮಾರಿಷಸ್ ಮಾರಿಷಸ್ನ ಒಂದು ಭಾಷೆಗಳು ಯಾವುದು? ಅಧಿಕೃತವಾಗಿ ಇಂಗ್ಲಿಷ್ ಮಾತಾಡ್ತಾರೆ. ಫ್ರೆಂಚ್, ಮಾರಿಷಿಯನ್ ಕ್ರಿಯೋಲ್ ಕೂಡ ಅಲ್ಲಿ ಪ್ರಚಲಿತದಲ್ಲಿದೆ. ಸುದ್ದಿಯಲ್ಲಿರುವಂತಹ ಬುಕ್ಕಾಪಟ್ಟಣ ಚಿಂಕಾರ ವನ್ಯಜೀವಿ ಧಾಮ ಯಾವ ಜಿಲ್ಲೆಯಲ್ಲಿದೆ? ಉತ್ತರ ಆಪ್ಷನ್ ಎರಡು, ತುಮಕೂರು. ತುಮಕೂರು ಜಿಲ್ಲೆಯ ಬುಕ್ಕಾಪಟ್ಟಣದಲ್ಲಿರುವಂತಹ ಚಿಂಕಾರ ವನ್ಯಜೀವಿ ಧಾಮದ ಪರಿಸರ ಸೂಕ್ಷ್ಮ ಪ್ರದೇಶದಲ್ಲಿ ನೂರ ಇಪ್ಪತ್ತು ಎಕರೆ ಭೂಮಿಯಲ್ಲಿ ಗಣಿಗಾರಿಕೆ ನಡೆಸಲು ಸಿದ್ಧತೆಗಳು ನಡೆದಿವೆ. ಈ ಗಣಿಗಾರಿಕೆಗಾಗಿ ಹದಿನೇಳು ಸಾವಿರದ ಎರಡುನೂರು ಮರಗಳನ್ನು ಕತ್ತರಿಸಬೇಕಾಗುತ್ತೆ. ತುಮಕೂರು ವಿಭಾಗದ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಮತ್ತು ಹಾಸನ ವೃತ್ತದ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿ ಈ ಗಣಿಗಾರಿಕೆಗೆ ಶಿಫಾರಸನ್ನ ಮಾಡಿದ್ದಾರೆ. ಈ ಪ್ರಸ್ತಾವನೆಯನ್ನು ವನ್ಯಜೀವಿ ಸಂರಕ್ಷಣಾ ಕಾಯ್ದೆ ಅಡಿ ಕೇಂದ್ರ ಅರಣ್ಯ, ಪರಿಸರ ಹಾಗೂ ಹವಾಮಾನ ಬದಲಾವಣೆ ಸಚಿವಾಲಯಕ್ಕೆ ಪ್ರಸ್ತಾವನೆಯನ್ನು ಸಲ್ಲಿಸಲಾಗಿದೆ. ವನ್ಯಜೀವಿ ಧಾಮದ ಮೂವತ್ತೇಳು ಸಾವಿರ ಎಕರೆ ವಿಸ್ತೀರ್ಣದಲ್ಲಿ ನಲವತ್ತೆರಡು ಪಾಯಿಂಟ್ ಎರಡು ಹೆಕ್ಟೇರ್ ಪ್ರದೇಶದ ಒಂದು ಅರಣ್ಯ ಪ್ರದೇಶವನ್ನು ಗಣಿಗಾರಿಕೆಗಾಗಿ ಅನುಮತಿಗಾಗಿ ಕೇಳಲಾಗಿದೆ. ಅದರಲ್ಲಿ ಮೂವತ್ತೇಳು ಪಾಯಿಂಟ್ ನಾಲ್ಕು ಐದು ಹೆಕ್ಟೇರ್ ಪ್ರದೇಶವನ್ನು ಗಣಿಗಾರಿಕೆಗೆ ಮತ್ತು ಹತ್ತು ಪಾಯಿಂಟ್ ಏಳು ನಾಲ್ಕು ಹೆಕ್ಟೇರ್ ಪ್ರದೇಶವನ್ನು ಸಂಪರ್ಕ ರಸ್ತೆ ಕೂಡ ಬಳಸಲಾಗುತ್ತೆ. ಪರಿಹಾರಾತ್ಮಕ ಅರಣ್ಯೀಕರಣಕ್ಕೆ ನೂರ ಆರು ಎಕರೆ ಗುರುತಿಸಲಾಗಿದೆ. ಆದರೆ ಈ ಅರಣ್ಯ ಪ್ರದೇಶವು ಚಿರತೆ, ಕರಡಿ, ತೋಳ, ಕತ್ತೆ ಕಿರುಬ, ಕೊಂಡು ಕುರಿಯಂತಹ ಕಾಡು ಪ್ರಾಣಿಗಳು ಮತ್ತು ವಿವಿಧ ಪಕ್ಷಿಗಳ ಆವಾಸ ಸ್ಥಾನವಾಗಿದ್ದು, ಗಣಿಗಾರಿಕೆ ಆರಂಭ ಮಾಡಿದರೆ ಆವಾಸ ಸ್ಥಾನ ನಾಶಗೊಂಡು ಮಾನವ ವನ್ಯಜೀವಿ ಸಂಘರ್ಷ ಹೆಚ್ಚಾಗುವಂತಹ ಸಾಧ್ಯತೆ ಇದೆ ಅಂತ ವನ್ಯಜೀವಿ ತಜ್ಞರು ಎಚ್ಚರಿಸಿದ್ದಾರೆ. ಸುದ್ದಿಯಲ್ಲಿರುವಂತಹ ಪ್ರಗತಿ ಪಥ ಯೋಜನೆ ಯಾವುದಕ್ಕೆ ಸಂಬಂಧಿಸಿದೆ? ಉತ್ತರ ಆಪ್ಷನ್ ಎರಡು, ಗ್ರಾಮೀಣ ರಸ್ತೆಗಳ ಅಭಿವೃದ್ಧಿ. ಕೇಂದ್ರ ಸರ್ಕಾರದ ಗ್ರಾಮ ಸಡಕ್ ಯೋಜನೆಗೆ ಸರಿಸಾಟಿಯಾಗಿ ಕರ್ನಾಟಕ ರಾಜ್ಯ ಸರ್ಕಾರವು ಪ್ರಗತಿ ಪಥ ಮತ್ತು ಕಲ್ಯಾಣ ಪಥ ಎಂಬ ಎರಡು ಹೊಸ ಗ್ರಾಮೀಣ ರಸ್ತೆ ಅಭಿವೃದ್ಧಿ ಯೋಜನೆಗಳನ್ನು ಶೀಘ್ರದಲ್ಲೇ ಪ್ರಾರಂಭಿಸಲಿದೆ. ಉತ್ತರ ಕರ್ನಾಟಕದಲ್ಲಿ ಕಲ್ಯಾಣ ಪಥ ಯೋಜನೆಯನ್ನ ಮಾರ್ಚ್ ಒಂದರಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮತ್ತು ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರು ಉದ್ಘಾಟಿಸಲಿದ್ದಾರೆ. ಈ ಯೋಜನೆಗಳು ಕೇಂದ್ರದ ಗ್ರಾಮ ಸಡಕ್ ಯೋಜನೆಗಿಂತ ಉತ್ತಮವಾಗಿ ಕಾರ್ಯನಿರ್ವಹಿಸುವಂತಹ ನಿರೀಕ್ಷೆ ಇದೆ.
ಪ್ರಗತಿಪಥ ಯೋಜನೆಯಡಿ ರಾಜ್ಯದ ಏಳು ಸಾವಿರದ ಒಂದೂರ ಹತ್ತು ಕಿಲೋಮೀಟರ್ ಗ್ರಾಮೀಣ ರಸ್ತೆಗಳನ್ನು ಐದು ಸಾವಿರದ ಒಂದೂರ ತೊಂಬತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಅಭಿವೃದ್ಧಿಪಡಿಸಲಾಗುವುದು ಮತ್ತು ಕಲ್ಯಾಣ ಪಥ ಯೋಜನೆಯಡಿ ಒಂದು ಸಾವಿರದ ಒಂದೂರ ಐವತ್ತು ಕಿಲೋಮೀಟರ್ ರಸ್ತೆಗಳನ್ನು ಒಂದು ಸಾವಿರ ಕೋಟಿ ರೂಪಾಯಿ ವೆಚ್ಚದಲ್ಲಿ ಉತ್ತರ ಕರ್ನಾಟಕದಲ್ಲಿ ಅಭಿವೃದ್ಧಿಪಡಿಸಲಾಗುವುದು. ಹೆಚ್ಚುವರಿಯಾಗಿ ನೈಸರ್ಗಿಕ ವಿಪೋ ವಿಕೋಪಗಳಿಂದ ಹಾನಿಗೊಳಗಾಗಿರುವಂತಹ ರಸ್ತೆಗಳ ದುರಸ್ತಿಗಾಗಿ ನೂರ ಎಂಬತ್ತೊಂಬತ್ತು ವಿಧಾನಸಭಾ ಕ್ಷೇತ್ರಗಳಿಗೆ ತಲಾ ಹತ್ತು ಕೋಟಿ ರೂಪಾಯಿಯಂತೆ ಒಟ್ಟು ಒಂದು ಸಾವಿರದ ಎಂಟುನೂರ ತೊಂಬತ್ತು ಕೋಟಿ ರೂಪಾಯಿಗಳನ್ನು ಬಿಡುಗಡೆ ಮಾಡಲಾಗಿದ್ದು, ಈಗಾಗಲೇ ಕಾಮಗಾರಿಗಳನ್ನು ಪ್ರಾರಂಭಿಸುವಂತೆ ಸೂಚನೆ ನೀಡಲಾಗಿದೆ. ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆ ಬಗ್ಗೆ ನೋಡೋದಾದರೆ, ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆ ಭಾರತ ಸರ್ಕಾರದ ಮಹತ್ವಾಕಾಂಕ್ಷೆಯ ಗ್ರಾಮೀಣ ರಸ್ತೆ ಅಭಿವೃದ್ಧಿ ಕಾರ್ಯಕ್ರಮವಾಗಿದೆ. ಇದು ಎರಡು ಸಾವಿರನೇ ಇಸ್ವಿಯಲ್ಲಿ ಪ್ರಾರಂಭವಾಯಿತು. ಈ ಯೋಜನೆಯ ಮುಖ್ಯ ಉದ್ದೇಶ ಬಯಲು ಪ್ರದೇಶಗಳಲ್ಲಿ ಐನೂರಕ್ಕಿಂತ ಹೆಚ್ಚು ಮತ್ತು ಗುಡ್ಡಗಾಡು, ಬುಡಕಟ್ಟು ಮತ್ತು ಮರುಭೂಮಿ ಪ್ರದೇಶಗಳಲ್ಲಿ ಎರಡುನೂರ ಐವತ್ತಕ್ಕಿಂತ ಹೆಚ್ಚು ಜನಸಂಖ್ಯೆ ಹೊಂದಿರುವಂತಹ ಸಂಪರ್ಕವಿಲ್ಲದ ಹಳ್ಳಿಗಳಿಗೆ ಎಲ್ಲ ಹವಾಮಾನಗಳಲ್ಲಿ ಬಳಸುವಂತಹ ರಸ್ತೆ ಸಂಪರ್ಕವನ್ನು ಒದಗಿಸುವುದಾಗಿದೆ. ಈ ಯೋಜನೆಯನ್ನ ಗ್ರಾಮೀಣಾಭಿವೃದ್ಧಿ ಸಚಿವಾಲಯವು ರಾಜ್ಯ ಸರ್ಕಾರಗಳ ಸಹಯೋಗದೊಂದಿಗೆ ಕಾರ್ಯಗತಗೊಳಿಸುತ್ತೆ. ಆರಂಭದಲ್ಲಿ ಈ ಯೋಜನೆಗೆ ಹಂಡ್ರೆಡ್ ಪರ್ಸೆಂಟ್ ಹಣವನ್ನು ಕೇಂದ್ರ ಸರ್ಕಾರ ಒದಗಿಸ್ತಾ ಇತ್ತು. ಆದರೆ ನಂತರದಲ್ಲಿ ಕೇಂದ್ರ ಮತ್ತು ರಾಜ್ಯಗಳ ನಡುವೆ ಸಿಕ್ಸ್ಟಿ ಫಾರ್ಟಿ ಅನುಪಾತದಲ್ಲಿ, ಆಮೇಲೆ ನೈಂಟಿ ಟೆನ್ ಅನುಪಾತದಲ್ಲಿ ಈಶಾನ್ಯ ಮತ್ತು ಹಿಮಾಲಯದ ರಾಜ್ಯಗಳಿಗೆ ಈ ಅನುಪಾತದಲ್ಲಿ ಹಣವನ್ನ ಬಿಡುಗಡೆ ಮಾಡಲಾಗ್ತಾ ಇದೆ. ಅಂದ್ರೆ ನೈಂಟಿ ತೊಂಬತ್ತು ಪ್ರತಿಶತ ಕೇಂದ್ರ ಸರ್ಕಾರ ಹಣ ನೀಡುತ್ತೆ ಯೋಜನೆಗೆ, ಹತ್ತು ಪ್ರತಿಶತ ಈ ಒಂದು ಈಶಾನ್ಯ ರಾಜ್ಯಗಳು ನೀಡಬೇಕು, ಹಿಮಾಲಯದ ರಾಜ್ಯಗಳು ನೀಡಬೇಕು ತಮ್ಮ ತಮ್ಮ ರಾಜ್ಯಗಳಲ್ಲಿ ರಸ್ತೆ ಅಭಿವೃದ್ಧಿ ಮಾಡಬೇಕಾದ್ರೆ. ಈ ಯೋಜನೆಯು ಗ್ರಾಮೀಣ ಪ್ರದೇಶಗಳ ಸಾಮಾಜಿಕ ಮತ್ತು ಆರ್ಥಿಕ ಅಭಿವೃದ್ಧಿಗೆ ಬಹಳ ಮಹತ್ವದಾಗಿದೆ. ಉತ್ತಮ ರಸ್ತೆ ಸಂಪರ್ಕವು ಕೃಷಿ ಉತ್ಪನ್ನಗಳ ಮಾರುಕಟ್ಟೆಗೆ ಸುಲಭ ಪ್ರವೇಶ ನೀಡುತ್ತೆ, ಶಿಕ್ಷಣಕ್ಕೆ ಅವಕಾಶ ನೀಡುತ್ತೆ, ಆರೋಗ್ಯ ಸೇವೆಗಳಿಗೆ ತ್ವರಿತ ಪ್ರವೇಶವನ್ನು ನೀಡುತ್ತೆ. ಗ್ರಾಮೀಣ ಜನರ ಜೀವನ ಮಟ್ಟದಲ್ಲಿ ಈ ಒಂದು ರಸ್ತೆಗಳು ಸುಧಾರಣೆಗೆ ಕಾರಣ ಆಗುತ್ತೆ. ವಿಶ್ವ ಎನ್ಸೆಫಾಲಿಟಿಸ್ ಅಥವಾ ಮೆದುಳು ಉರಿಯೂತ ದಿನವನ್ನ ಯಾವಾಗ ಆಚರಿಸಲಾಗುತ್ತದೆ? ಉತ್ತರ ಆಪ್ಷನ್ ಮೂರು, ಫೆಬ್ರವರಿ ಇಪ್ಪತ್ತೆರಡು. ಫೆಬ್ರವರಿ ಇಪ್ಪತ್ತೆರಡರಂದು ಪ್ರತಿ ವರ್ಷ ವಿಶ್ವ ಎನ್ಸೆಫಾಲಿಟಿಸ್ ಅಥವಾ ಮೆದುಳು ಉರಿಯೂತ ದಿನವನ್ನು ಜಾಗತಿಕ ಜಾಗೃತಿ ದಿನವಾಗಿ ಆಚರಿಸಲಾಗುತ್ತೆ. ಎನ್ಸೆಫಾಲಿಟಿಸ್ ಹೆಚ್ಚಾಗಿ ಮಕ್ಕಳ ಪಾಲಿನ ಮಾರಕ ರೋಗವಾಗಿದೆ. ಈ ರೋಗದ ನಿಯಂತ್ರಣಕ್ಕಾಗಿ ಜಾಗತಿಕವಾಗಿ ಜಾಗೃತಿ ಮೂಡಿಸುವುದು ಈ ಒಂದು ದಿನದ ಉದ್ದೇಶವಾಗಿದೆ. ಎನ್ಸೆಫಾಲಿಟಿಸ್ ಅನ್ನ ಚಮ್ಮಿ ಜ್ವರ, ತೀವ್ರ ವೈರಲ್ ಎನ್ಸೆಫಾಲಿಟಿಸ್ ಅಂತ ಕೂಡ ಕರೆಯಲಾಗುತ್ತೆ. ಇದನ್ನು ಮೆದುಳಿನಲ್ಲಿ ಉರಿಯೂತ ಎಂದು ವ್ಯಾಖ್ಯಾನಿಸಲಾಗಿದೆ. ಎನ್ಸೆಫಾಲಿಟಿಸ್ ಅಥವಾ ತೀವ್ರವಾದ ಎನ್ಸೆಫಾಲಿಟಿಸ್ ಸಿಂಡ್ರೋಮ್ ಅಥವಾ ಎಇಎಸ್ ಹೆಚ್ಚಾಗಿ ಮಕ್ಕಳು ಮತ್ತು ಯುವ ವಯಸ್ಕರ ಕೇಂದ್ರ ನರಮಂಡಲದ ಮೇಲೆ ಪರಿಣಾಮವನ್ನು ಬೀರುತ್ತೆ. ಸೊಳ್ಳೆಗಳ ಮೂಲಕ ಹರಡುವಂತಹ ವೈರಸ್ನಿಂದ ಈ ಕಾಯಿಲೆ ಒಬ್ಬರಿಂದೊಬ್ಬರಿಗೆ ಹರಡುತ್ತೆ. ರನ್ನ ಹಳಗನ್ನಡ ಪ್ರಶಸ್ತಿಯನ್ನ ಯಾರು ನೀಡುತ್ತಾರೆ?
ಉತ್ತರ ಆಪ್ಷನ್ ಎರಡು, ಕವಿ ಚಕ್ರವರ್ತಿ ರನ್ನ ಪ್ರತಿಷ್ಠಾನ. ರನ್ನ ಹಳಗನ್ನಡ ಪ್ರಶಸ್ತಿಯನ್ನ ಬೆಳಗಾವಿಯ ಕಿತ್ತೂರು ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದ ವಿಶ್ರಾಂತ ಕುಲಪತಿ ಡಾಕ್ಟರ್ ಶಾಂತಿನಾಥ ದಿಬ್ಬದ್ ಮತ್ತು ವಿಜಯಪುರ ಜಿಲ್ಲೆಯ ಹೊನ್ನುಟಗಿ ಗ್ರಾಮದ ನಿವೃತ್ತ ಶಿಕ್ಷಕ ಶಂಕರಯ್ಯ ಉಕ್ಕಲಿ ಅವರಿಗೆ ನೀಡಲಾಗಿದೆ. ಈ ಪ್ರಶಸ್ತಿಯನ್ನ ಕವಿ ಚಕ್ರವರ್ತಿ ರನ್ನ ಪ್ರತಿಷ್ಠಾನ ನೀಡುತ್ತೆ. ಈ ಪ್ರಶಸ್ತಿಯು ತಲಾ ಒಂದು ಲಕ್ಷ ರೂಪಾಯಿ ನಗದು ಮತ್ತು ಸ್ಮರಣ ಸಂಚಿಕೆಯನ್ನು ಒಳಗೊಂಡಿದೆ. ಡಾಕ್ಟರ್ ಶಾಂತಿನಾಥ ದಿಬ್ಬದವರು ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ತಾಲೂಕಿನ ಕುರಿತು ಸಂಶೋಧನೆಗಳನ್ನು ಕೈಗೊಂಡಿದ್ದಾರೆ. ಶಂಕರಯ್ಯ ಉಕ್ಕಲಿಯವರು ಹಳಗನ್ನಡದ ಗ್ರಂಥಗಳ ಕಾವ್ಯಾನುವಾದಗಳನ್ನು ಮಾಡಿದ್ದಾರೆ ಮತ್ತು ಸೂರ್ಯಪುತ್ರ, ರನ್ನಮಯ, ಪಂಪ ಭಾರತ, ಆದಿಪುರಾಣಂ ಎಂಬ ಕೃತಿಗಳನ್ನು ಕೂಡ ಶಂಕರಯ್ಯ ಉಕ್ಕಲಿಯವರು ಹೊರತಂದಿದ್ದಾರೆ. ರನ್ನ ವೈಭವದ ಕೊನೆಯ ದಿನವಾಗಿರುವಂತಹ ಫೆಬ್ರವರಿ ಇಪ್ಪತ್ನಾಲ್ಕರಂದು ಈ ಪ್ರಶಸ್ತಿಯನ್ನು ಪ್ರದಾನ ಮಾಡಲಾಗುವುದು ಅಂತ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಉಪನಿರ್ದೇಶಕ ಕರಣ್ ಕುಮಾರ್ ಜೈನಾಪುರ್ ತಿಳಿಸಿದ್ದಾರೆ. ವಿಶ್ವ ಚಿಂತನಾ ದಿನವನ್ನ ಯಾವ ಹೆಸರಿನಿಂದ ಕರೆಯಲಾಗುತ್ತದೆ? ಉತ್ತರ ಆಪ್ಷನ್ ಮೂರು, ಗರ್ಲ್ ಗೈಡ್ ಮತ್ತು ಗರ್ಲ್ ಸ್ಕೌಟ್ ದಿನ ಅಂತ ವಿಶ್ವ ಚಿಂತನಾ ದಿನವನ್ನ ಕರೆಯಲಾಗುತ್ತೆ. ವಿಶ್ವ ಚಿಂತನಾ ದಿನವನ್ನ ಗರ್ಲ್ ಗೈಡ್ ಮತ್ತು ಗರ್ಲ್ ಸ್ಕೌಟ್ ದಿನ ಅಂತ ಕರೆಯಲಾಗುತ್ತೆ. ಸಾವಿರದ ಒಂಬೈನೂರ ಇಪ್ಪತ್ತಾರರ ಫೆಬ್ರವರಿ ಇಪ್ಪತ್ತೆರಡರಲ್ಲಿ ನಡೆದಿರುವಂತಹ ನಾಲ್ಕನೇ ಗರ್ಲ್ ಸ್ಕೌಟ್ ಅಂತಾರಾಷ್ಟ್ರೀಯ ಸಮ್ಮೇಳನದಲ್ಲಿ ವಿಶ್ವ ಚಿಂತನಾ ದಿನದ ಪ್ರಸ್ತಾವನೆ ಆಚರಿಸಲು ಒಪ್ಪಿಗೆ ದೊರೆತಿದೆ. ಮಹಿಳೆಯರು ಹಾಗೂ ಬಾಲಕಿಯರು ತಮ್ಮ ಆಲೋಚನೆಗಳನ್ನು ಮುಕ್ತವಾಗಿ ವ್ಯಕ್ತಪಡಿಸಲು, ಆದ್ಯತೆಯ ವಿಷಯಗಳ ಬಗೆಗಿನ ಚರ್ಚೆಯಲ್ಲಿ ಭಾಗವಹಿಸಲು ಜಾಗತಿಕ ವೇದಿಕೆಯನ್ನು ಒದಗಿಸುವುದು ವಿಶ್ವ ಚಿಂತನಾ ದಿನದ ಉದ್ದೇಶವಾಗಿದೆ. ಪೂಸಾ ಕೃಷಿ ವಿಜ್ಞಾನ ಮೇಳ ಎರಡ್ ಸಾವಿರದ ಇಪ್ಪತ್ತೈದನ್ನು ಎಲ್ಲಿ ಆಯೋಜನೆ ಮಾಡಲಾಗಿದೆ? ಉತ್ತರ ಆಪ್ಷನ್ ಮೂರು, ನವದೆಹಲಿಯಲ್ಲಿ. ಕೇಂದ್ರ ಕೃಷಿ ಸಚಿವ ಶಿವರಾಜ್ ಸಿಂಗ್ ಚೌಹಾಣ್ ಅವರು ಫೆಬ್ರವರಿ ಇಪ್ಪತ್ತೆರಡರಂದು ನವದೆಹಲಿಯ ಪೂಸಾ ಕೃಷಿ ವಿಜ್ಞಾನ ಮೇಳ ಅಥವಾ ಪಿ ಕೆ ವಿ ಎಂ ಎರಡ್ ಸಾವಿರದ ಇಪ್ಪತ್ತೈದನ್ನು ಉದ್ಘಾಟಿಸಿದ್ದಾರೆ. ಉನ್ನತ ಕೃಷಿ ವಿಕಸಿತ್ ಭಾರತ್ ಎಂಬುದು ಈ ಮೇಳದ ಮುಖ್ಯ ವಿಷಯವಾಗಿದೆ. ಭಾರತೀಯ ಕೃಷಿ ಸಂಶೋಧನಾ ಮಂಡಳಿ, ಭಾರತೀಯ ಕೃಷಿ ಸಂಶೋಧನಾ ಸಂಸ್ಥೆ ಅಥವಾ I C A R I A R I ಅಭಿವೃದ್ಧಿಪಡಿಸಿರುವಂತಹ ಈ ಹೊಸ ತಳಿಗಳು, ತಂತ್ರಜ್ಞಾನಗಳು ಮತ್ತು ಉತ್ಪನ್ನಗಳನ್ನು ಈ ಮೇಳ ಪ್ರದರ್ಶನ ಮಾಡ್ತಾ ಇದೆ. ಈ ಕಾರ್ಯಕ್ರಮವು ತಾಂತ್ರಿಕ ಅವಧಿಗಳು, ರೈತ ವಿಜ್ಞಾನಿಗಳ ಸಂವಾದಗಳು ಹಾಗೂ ಕೃಷಿ ಸಂಸ್ಥೆಗಳು, ಉದ್ಯಮಿಗಳು ಮತ್ತು ಸ್ಟಾರ್ಟ್ಅಪ್ಗಳಿಂದ ಪ್ರದರ್ಶನಗಳನ್ನು ಒಳಗೊಂಡಿರುತ್ತೆ. ಇದು ಕೃಷಿ ಕ್ಷೇತ್ರದಲ್ಲಿರುವಂತಹ ನವೀನ ಆವಿಷ್ಕಾರಗಳು ಮತ್ತು ತಂತ್ರಜ್ಞಾನಗಳನ್ನು ಪ್ರದರ್ಶನ ಮಾಡುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಇತ್ತೀಚೆಗೆ ಬಂಗಾಳ ಕೊಲ್ಲಿ ಅಥವಾ ಬೇ ಆಫ್ ಬೆಂಗಾಲ್ ಅಂತರ್ ಸರ್ಕಾರಿ ಸಂಸ್ಥೆಯ ಅಧ್ಯಕ್ಷ ಸ್ಥಾನವನ್ನ ಯಾವ ದೇಶವು ವಹಿಸಿಕೊಂಡಿದೆ?
ಇದರ ಉತ್ತರ ಆಪ್ಷನ್ ಒಂದು ಭಾರತ. ಮಾಲ್ಡೀವ್ಸ್ನ ಮಾಲೆಯಲ್ಲಿ ನಡೆದಿರುವಂತಹ ಹದಿಮೂರನೇ ಆಡಳಿತ ಮಂಡಳಿ ಸಭೆಯಲ್ಲಿ ಭಾರತವು ಬಾಂಗ್ಲಾದೇಶದಿಂದ ಬಂಗಾಳ ಕೊಲ್ಲಿ ಅಂತರ್ ಸರ್ಕಾರಿ ಸಂಸ್ಥೆಯ ಅಧ್ಯಕ್ಷ ಸ್ಥಾನವನ್ನು ಅಧಿಕೃತವಾಗಿ ವಹಿಸಿಕೊಂಡಿದೆ. ಶ್ರೀಲಂಕಾ, ಮಾಲ್ಡೀವ್ಸ್ ಮತ್ತು ಬಾಂಗ್ಲಾದೇಶದ ಪ್ರತಿನಿಧಿಗಳ ಉಪಸ್ಥಿತಿಯಲ್ಲಿ ನಡೆದಿರುವಂತಹ ಈ ಮಹತ್ವದ ಸಭೆಯು ಸಣ್ಣ ಪ್ರಮಾಣದ ಮೀನುಗಾರಿಕೆಯಲ್ಲಿ ಮೀನುಗಾರಿಕೆ ನಿರ್ವಹಣೆಗೆ ಪರಿಸರ ವ್ಯವಸ್ಥೆಯ ವಿಧಾನವನ್ನು ಮುಖ್ಯ ವಾಹಿನಿಗೆ ತರುವಂತಹ ಉನ್ನತ ಮಟ್ಟದ ಮಟ್ಟದ ಸಮ್ಮೇಳನದ ಭಾಗವಾಗಿತ್ತು. ಈ ಪ್ರದೇಶದಲ್ಲಿ ಸಣ್ಣ ಪ್ರಮಾಣದ ಮೀನುಗಾರಿಕೆಯನ್ನು ಅಭಿವೃದ್ಧಿಪಡಿಸುವ ಮೂಲಕ ಭಾರತವು ತನ್ನ ಅಂತಾರಾಷ್ಟ್ರೀಯ ನಾಯಕತ್ವವನ್ನು ಬಲಪಡಿಸಲು ಮತ್ತು ವೀಕ್ಷಿತ್ ಭಾರತ್ ಎರಡ್ ಸಾವಿರದ ನಲವತ್ತೇಳರ ರಾಷ್ಟ್ರೀಯ ಗುರಿಯನ್ನು ಸಾಧಿಸಲು ಬದ್ಧವಾಗಿದೆ. ಯಾವ ರಾಜ್ಯ ಸರ್ಕಾರವು ಭಾವಾಂತರ್ ಭರ್ಪೈ ಯೋಜನೆಯನ್ನು ಪ್ರಾರಂಭಿಸಿದೆ? ಉತ್ತರ ಆಪ್ಷನ್ ಒಂದು ಹರಿಯಾಣ. ಹರಿಯಾಣ ಮುಖ್ಯಮಂತ್ರಿ ನಯಾಬ್ ಸಿಂಗ್ ಸೈನಿ ಆಲೂಗಡ್ಡೆ ಮತ್ತು ಇತರೆ ತೋಟಗಾರಿಕಾ ಬೆಳೆಗಾರರನ್ನ ಮಾರುಕಟ್ಟೆ ಬೆಲೆಗಳ ಏರಿಳಿತದಿಂದ ರಕ್ಷಿಸಲು ಭಾವಾಂತರ್ ಭರ್ಪೈ ಯೋಜನೆಯ ಪ್ರಯೋಜನಗಳನ್ನು ಘೋಷಣೆ ಮಾಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಈ ಯೋಜನೆ ಅಡಿಯಲ್ಲಿ ರೈತರಿಗೆ ನಲವತ್ತಾರು ಪಾಯಿಂಟ್ ಮೂರು ನಾಲ್ಕು ಕೋಟಿ ರೂಪಾಯಿಯನ್ನು ವಿತರಿಸಲಾಗಿದೆ. ಈ ಯೋಜನೆಯು ಮಾರುಕಟ್ಟೆ ಬೆಲೆ ಕುಸಿತದಿಂದ ಉಂಟಾಗುವಂತಹ ಆರ್ಥಿಕ ನಷ್ಟದಿಂದ ರೈತರನ್ನು ರಕ್ಷಣೆ ಮಾಡಲು ಸಹಾಯ ಮಾಡುತ್ತೆ. ಇದರಲ್ಲಿ ಇಪ್ಪತ್ತೊಂದು ತೋಟಗಾರಿಕೆ ಬೆಳೆಗಳು, ಐದು ಹಣ್ಣುಗಳು, ಹದಿನಾಲ್ಕು ತರಕಾರಿಗಳು ಮತ್ತು ಎರಡು ಮಸಾಲೆಗಳು ಸೇರಿವೆ. ಕುಸಿಯುತ್ತಿರುವಂತಹ ಮಾರುಕಟ್ಟೆ ಬೆಲೆಗಳ ಪರಿಣಾಮದಿಂದ ರೈತರಿಗೆ ನಷ್ಟವಾಗದಂತೆ ಹರಿಯಾಣ ಸರ್ಕಾರ ಈ ಒಂದು ಯೋಜನೆಯನ್ನ ಅನುಷ್ಠಾನಗೊಳಿಸಿದೆ. ಸುದ್ದಿಯಲ್ಲಿರುವಂತಹ ಮಣಿಕರಣ್ ಯಾತ್ರಾ ಸ್ಥಳ ಯಾವ ರಾಜ್ಯದಲ್ಲಿದೆ? ಉತ್ತರ ಆಪ್ಷನ್ ನಾಲ್ಕು ಹಿಮಾಚಲ ಪ್ರದೇಶ. ಮಣಿಕರಣದಿಂದ ಕಸೋಲ್ಗೆ ಬಿಸಿ ನೀರಿನ ಸ್ನಾನದ ಸೌಲಭ್ಯಕ್ಕಾಗಿ ನೀರನ್ನು ವರ್ಗಾಯಿಸುವ ಪ್ರಸ್ತಾಪವು ಸ್ಥಳೀಯ ವಿರೋಧವನ್ನು ಹುಟ್ಟುಹಾಕಿದೆ. ಮಣಿಕರಣವು ಹಿಮಾಚಲ ಪ್ರದೇಶದ ಒಂದು ಸಣ್ಣ ಪಟ್ಟಣವಾಗಿದ್ದು, ಬಿಸಿ ನೀರಿನ ಬುಗ್ಗೆಗಳು ಮತ್ತು ಧಾರ್ಮಿಕ ಮಹತ್ವಕ್ಕೆ ಈ ಒಂದು ಮಣಿಕರಣವು ಹೆಸರುವಾಸಿಯಾಗಿದೆ. ಇದು ಪಾರ್ವತಿ ಕಣಿವೆಯಲ್ಲಿ ಪಾರ್ವತಿ ನದಿಯ ಉದ್ದಕ್ಕೂ ಒಂದು ಸಾವಿರದ ಎಂಟುನೂರ ಇಪ್ಪತ್ತೊಂಬತ್ತು ಮೀಟರ್ ಎತ್ತರದಲ್ಲಿದೆ ಸಮುದ್ರ ಮಟ್ಟದಿಂದ. ಈ ಪಟ್ಟಣವು ಚರ್ಮ ರೋಗಗಳನ್ನು ಗುಣಪಡಿಸುವ ಗುಣಗಳನ್ನು ಹೊಂದಿರುವಂತಹ ನೈಸರ್ಗಿಕ ಬಿಸಿ ನೀರಿನ ಬುಗ್ಗೆಗಳಿಗೆ ಹೆಸರುವಾಸಿಯಾಗಿದೆ. ಈ ನೀರು ವಿಕಿರಣಶೀಲವಾಗಿದೆ ಮತ್ತು ಸಂಧಿವಾತಕ್ಕೆ ಪ್ರಯೋಜನಕಾರಿಯಾಗಿದೆ. ಮಣಿಕರಣವು ಹಿಂದೂಗಳು ಮತ್ತು ಸಿಖ್ಖರಿಗೆ ಪ್ರಮುಖ ಯಾತ್ರಾ ಸ್ಥಳವಾಗಿದೆ. ಇದು ಶಿವ ದೇವಾಲಯ, ಮಣಿಕರಣ ಸಾಹಿಬ್ ಗುರುದ್ವಾರ ಮತ್ತು ರಾಮ ದೇವಾಲಯವನ್ನ ಹೊಂದಿದೆ. ಸುದ್ದಿಲಿರುವಂತಹ ಎರಡ್ ಸಾವಿರದ ಇಪ್ಪತ್ನಾಲ್ಕು why are four ಎಂಬುದು ಏನು? ಉತ್ತರ ಆಪ್ಷನ್ ಮೂರು, ಇದೊಂದು ಕ್ಷುದ್ರಗ್ರಹ ಆಗಿದೆ. ಕಳೆದ ವರ್ಷ ಪತ್ತೆ ಹಚ್ಚಲಾಗಿರುವಂತಹ two thousand twenty four Y R four ಕ್ಷುದ್ರಗ್ರಹ ಎರಡ್ ಸಾವಿರದ ಇಪ್ಪತ್ತೇಳರಲ್ಲಿ ಸೂರ್ಯನ ಸಮೀಪಕ್ಕೆ ಬರಲಿದ್ದು, ಎರಡ್ ಸಾವಿರದ ಮೂವತ್ತೆರಡರ ವೇಳೆಗೆ ಭೂಮಿಗೆ ಅಪ್ಪಳಿಸುವಂತಹ ಸಾಧ್ಯತೆ ಇದೆ. ಹೀಗಾಗಿ ಈ ಕ್ಷುದ್ರಗ್ರಹದಿಂದ ಉಂಟಾಗುವ ಸಂಭವನೀಯ ಹಾನಿ ತಪ್ಪಿಸಲು ಚೀನಾದಲ್ಲಿ ಈಗಾಗಲೇ ಗ್ರಹ ರಕ್ಷಣಾ ಪಡೆಯನ್ನು ರಚನೆ ಮಾಡಲಾಗ್ತಾ ಇದೆ.
ಕ್ಷುದ್ರಗ್ರಹ ಬೀಳುವಂತಹ ರೇಖೆಯಲ್ಲಿ ನಗರಗಳು ಯಾವುದ್ಯಾವುದಿದೆ, ಯಾವ ನಗರ ಮೇಲೆ ನಗರಗಳ ಮೇಲೆ ಕ್ಷುದ್ರಗ್ರಹಗಳು ಬೀಳಬಹುದಂದ್ರೆ ಭಾರತದ ಮುಂಬೈ, ಕಲ್ಕತ್ತಾ, ಬಾಂಗ್ಲಾದೇಶದ ಢಾಕಾ, ನೈಜೀರಿಯಾದ ಲಾಗೋಸ್, ಕೊಲಂಬಿಯಾದ ರಾಜಧಾನಿ ಬೊಗೋಟಾ, ಇವುಗಳ ಮೇಲೆ ಈ ಒಂದು two thousand twenty four Y R four ಕ್ಷುದ್ರಗ್ರಹ ಬೀಳುವಂತಹ ಸಾಧ್ಯತೆ ಇದೆ. ಓಕೆ, ನಿಮಗೆಲ್ಲ ಈಗಾಗಲೇ ತಿಳಿಸಿರುವಂತೆ ಫೆಬ್ರವರಿ ಇಪ್ಪತ್ತೇಳರಿಂದ ಮಾರ್ಚ್ ಮೂರರವರೆಗೆ ವಿಧಾನಸೌಧ ಆವರಣದಲ್ಲಿ ಪುಸ್ತಕ ಮೇಳ ನಡೀತಾ ಇದೆ. ಸ್ಮಾರ್ಟ್ ಸ್ಟಡಿ ಸರ್ಕಲ್ ಪುಸ್ತಕ ಮಳಿಗೆ ಕೂಡ ಇರುತ್ತೆ. ಬೆಂಗಳೂರಿನಲ್ಲಿರುವಂತಹ ಆಲ್ರೆಡಿ ಸರ್ವಿಸಲ್ಲಿರುವಂಥವ್ರು, ಡ್ಯೂಟಿಯಲ್ಲಿರುವಂಥವ್ರು ಯಾರಿಗಾದ್ರೂ ಮ್ಯಾಗಝಿನ್ ಸಿಕ್ಕಿಲ್ಲ ಅಂದ್ರೆ ವಿಧಾನಸೌಧಕ್ಕೆ ಬನ್ನಿ. ಈ ಒಂದು ವಾರ ಮ್ಯಾಗಝಿನ್ಗಳು ಇರುತ್ತೆ, ಅಲ್ಲಿ ಕೂಡ ಲಭ್ಯ ಇರುತ್ತೆ. ಮ್ಯಾಗಝಿನ್ಗಳನ್ನ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಮಾಸಪತ್ರಿಕೆಯ ಒಂದು ಮಳಿಗೆಯನ್ನು ಹುಡುಕಿ ಅಲ್ಲಿ ನೀವು ಮಾಸಪತ್ರಿಕೆಗಳನ್ನ ಖರೀದಿ ಮಾಡಬಹುದು. ಇದೇ ಫಸ್ಟ್ ಟೈಮ್ ವಿಧಾನಸೌಧ ಆವರಣಕ್ಕೆ, ವಿಧಾನಸೌಧ ಒಳಗಡೆ ಸಾರ್ವಜನಿಕರಿಗೆ ಪ್ರವೇಶವನ್ನ ಕೊಡ್ತಾ ಇದ್ದಾರೆ. ಯಾರು ಮಿಸ್ ಮಾಡ್ಕೋಬೇಡಿ, ಎಲ್ಲರೂ ಬನ್ನಿ. ಎಲ್ರಿಗೂ, ಎಲ್ಲಾ ಸಾರ್ವಜನಿಕರಿಗೂ ಮುಕ್ತ ಪ್ರವೇಶ ಇದೆ ವಿಧಾನಸೌಧಕ್ಕೆ. ಏಜ್ ಲಿಮಿಟ್ ಇಲ್ಲ, ಯಾರಿಗಾದ್ರೂ ಜಾಬ್ ಇದೆ ಅವರಷ್ಟೇ ಬರ್ಬೇಕಾ ಇಲ್ಲ. ತಾತ ಮುತ್ತಾತ ಯಾರ್ಯಾರಿದ್ರೆ, ಚಿಕ್ಕ ಮಕ್ಕಳು ಯಾರ್ಯಾರಿದ್ರೆ ಎಲ್ಲರೂ ಜಾತ್ರೆ ಇದ್ದಂಗದು. ಓಕೆ, ವಿಧಾನಸೌಧ ಒಳಗಡೆ ಎಲ್ಲ ತೋರಿಸ್ತಾರೆ, ಎಲ್ರಿಗೂ ಅಲೋ ಇದೆ. ವಿಧಾನಸೌಧವನ್ನು ಯಾರ್ಯಾರು ನೋಡಿಲ್ಲ ಆ ಪಾರಂಪರಿಕ ಕಟ್ಟಡವನ್ನ, ಬನ್ರಿ, ಎಲ್ರಿಗೂ ವಿಧಾನಸೌಧವನ್ನ ಪರಿಚಯ ಮಾಡಿಸ್ತಾ ಇದ್ದಾರೆ, ತೋರಿಸ್ತಾ ಇದ್ದಾರೆ. ಎಲ್ಲರೂ ಫೋಟೋಗಳನ್ನ ಹೊಡ್ಕೊಳ್ರಿ, ವಿಧಾನಸೌಧವನ್ನ ಹತ್ತಿರದಿಂದ ನೋಡಿ ವಿಧಾನಸೌಧವನ್ನ ಈ ಒಂದು ವಾರ ಫೆಬ್ರವರಿ ಇಪ್ಪತ್ತೇಳರಿಂದ ಮಾರ್ಚ್ ಮೂರರವರೆಗೆ. ಓಕೆ, ಯಾರು ತಪ್ಪಿಸಬೇಡಿ. ಸ್ಮಾರ್ಟ್ ಸ್ಟಡಿ ಸರ್ಕಲ್ ಮಳಿಗೆಯಲ್ಲಿ ಮಾಸಪತ್ರಿಕೆಗಳನ್ನು ಕೂಡ ಅಲ್ಲಿ ಖರೀದಿ ಮಾಡಿ. ಆಮೇಲೆ ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ನಮ್ಮ ಮಾಸಪತ್ರಿಕೆ ಲಭ್ಯ ಇರುತ್ತೆ. ಆಮೇಲೆ ನಮ್ಮ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಇನ್ಸ್ಟಾಗ್ರಾಮ್ ಪೇಜನ್ನು ಇನ್ನೂ ಯಾರಾದರೂ ಫಾಲೋ ಮಾಡಿಲ್ಲ ಅಂದ್ರೆ ಕೆಳಗಡೆ ಕಮೆಂಟ್ ಬಾಕ್ಸ್ ಅಲ್ಲಿ ಇನ್ಸ್ಟಾಗ್ರಾಮ್ ಪೇಜ್ ಲಿಂಕ್ ಅನ್ನ ಕೊಟ್ಟಿದ್ದೀವಿ, ಅದನ್ನ ಕ್ಲಿಕ್ ಮಾಡಿ ನಮ್ಮ ಪೇಜ್ ಅನ್ನ ಫಾಲೋ ಮಾಡಿ. ಪ್ರತಿ ಕ್ಷಣವೂ ಬರುವಂತಹ ಅಪ್ಡೇಟ್ಸ್ಗಳನ್ನ ಡೈರೆಕ್ಟ್ ಆಗಿ ನೋಡಿ. ಧನ್ಯವಾದ.